ಇವತ್ತು ಒಂದು ಭಾರತ ದೇಶವೇ ಒಂದು ಖುಷಿ ಪಡ್ತಕ್ಕಂತಹ ಒಂದು ಪ್ರತಿಕಾರವನ್ನು ತೀರಿಸಿಕೊಂಡಂತಹ ಒಂದು ಘಳಿಗೆ ನಮ್ಮ ನಿಮ್ಮೆಲ್ಲ ಭಾರತೀಯರಿಗೆ 144 ಕೋಟಿ ಭಾರತೀಯರಿಗೂ ಕೂಡ ಗೊತ್ತಿರತಕ್ಕಂತಹ ವಿಷಯ ಏನಂತಂದ್ರೆ, ಕಳೆದ ತಿಂಗಳು 22ನೇ ತಾರೀಕಿಗೆ ಪಾಪಿ ಪಾಕಿಸ್ತಾನ ಭಾರತದ ಒಂದು ನಾಗರಿಕರ ಮೇಲೆ ದಾಳಿಯನ್ನ ಮಾಡಿತ್ತು. ಸುಮಾರು 26-27 ಜನರನ್ನ ಭಯೋತ್ಪಾದಕರು ಗುಂಡಿಟ್ಟು ಕೊಂದಿದ್ರು. ಕಾರಣ ಏನು ಇರದೇ ಇರದಿದ್ರು ಕೂಡ ಅದು ಧರ್ಮದ ಒಂದು ಮತಾಂಧರಾಗಿ ಭಾರತೀಯರನ್ನ ಕೊಲೆ ಮಾಡಿದ್ರು. ಸೊ ಅದಕ್ಕಾಗಿ ಪ್ರತಿಯೊಬ್ಬ ದೇಶಭಕ್ತ ಭಾರತೀಯನು ಕೂಡ ಈ ಹಗೆತನವನ್ನ ನೋಡ್ತಾ ಇದ್ರು, ದ್ವೇಷಿಸ್ತಾ ಇದ್ರು. ಪಾಕಿಸ್ತಾನದ ಮೇಲೆ ಸರ್ಕಾರ ಯಾವಾಗ ಏನೆಲ್ಲ ಕ್ರಮ ತೆಗೆದುಕೊಳ್ತದೆ ಅಂತಕ್ಕಂತಹ ಒಂದು ಕಿಚ್ಚಿನಲ್ಲಿ ನಾವು ನೀವೆಲ್ಲರೂ ಇದ್ವಿ. ಎಸ್, ಅದೆಲ್ಲರಿಗೂ ಗೊತ್ತಿರುವಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂತೆ ಭಾರತ ಅಷ್ಟೇ ಅಲ್ಲೇ ಬೇರೆ ದೇಶಗಳು ಕೂಡ ಇದರ ಪ್ರತಿಕಾರವನ್ನ ಆಗತ್ತೆ ಅಂತ ಗೊತ್ತಿತ್ತು. ಅದೇ ರೀತಿ ಇವತ್ತೇನಾಗಿದೆ, 1:40 ಸುಮಾರಿಗೆ ಪಾಕಿಸ್ತಾನದ ಉಗ್ರಗಾಮಿಗಳ ಜೀವವನ್ನ ತಲ್ಲಣಗೊಳಿಸ್ತಕ್ಕಂಥ ಘಟನೆಯಾಗಿದೆ. ಹೌದು, ನಮ್ಮ ಭಾರತ ದೇಶದ ಹೆಮ್ಮೆಯ ಸೇನೆ ಏನ್ ಮಾಡಿದೆ, ಮೂರು ಸೇನೆಗಳು 1991ರ ನಂತರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂರೂ ಸೇನೆಗಳು ಸೇರಿ ಪಾಕಿಸ್ತಾನದ ಉಗ್ರಗಾಮಿಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಎಸ್, ನಾವು ಪಾಕಿಸ್ತಾನ ಅನ್ನೋದಕ್ಕಿಂತ ಪಾಕಿಸ್ತಾನದ ಟೆರರಿಸ್ಟ್ಗಳ ಮೇಲೆ ಮಾಡಿರ್ತಕ್ಕಂತಹ ಒಂದು ಅತ್ಯದ್ಭುತವಾದ ದಾಳಿ ಅಂತ ನಾವಿದಕ್ಕೆ ಹೆಸರನ್ನ ಕೊಡಬೇಕಾಗ್ತದೆ. ಸೊ ಅದಕ್ಕೆ ಆಪರೇಷನ್ ಸಿಂಧೂರ ಅಂತಕ್ಕಂಥ ಹೆಸರನ್ನ ಕೊಡಲಾಗಿದೆ. ಎಸ್, 26 27 ಜನ 26 ಜನ ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರವನ್ನ, ಹಣೆಯ ಬೊಟ್ಟನ್ನ ಅಳುಕಿಸಿರ್ತಕ್ಕಂಥವ್ರು ಯಾರು ಅಂದ್ರೆ ಪಾಪಿ ಪಾಕಿಸ್ತಾನದ ಉಗ್ರಗಾಮಿಗಳು. ಅದಕ್ಕೆ ಇವತ್ತು ಸೇಡು ತೀರಿಸಿಕೊಂಡಂತಾಗಿದೆ. ಎಸ್, ಹಾಗಾದ್ರೆ ಇದು ಇಲ್ಲಿಗೆ ಮುಗೀತಾ ಅಂತ ನೋಡೋದಾದ್ರೆ, ಎಸ್, ಭಾರತೀಯರಾಗಿ ನಾವು ನೋಡೋದಾದ್ರೆ, ಎಸ್, ಇದು ಇಲ್ಲಿಗೆ ಮುಗಿಯಲ್ಲ. ಪಾಕಿಸ್ತಾನ ಕೂಡ ಪತ್ರಿಕಾ ಪ್ರಕಟಣೆಯನ್ನ ಕೊಡ್ತಾ ಇದೆ. ಎಸ್, ಭಾರತದ ಮೇಲೆ ನಾವು ದಾಳಿ ಮಾಡ್ತೇವೆ, ಪ್ರತಿಕಾರ ತೀರಿಸ್ಕೊಳ್ತೇವೆ, ಭಾರತಕ್ಕೆ ನಾವು ಏನು ಅಂತ ತೋರಿಸ್ತೇವೆ ಅಂತ ಹೇಳಲಾಗ್ತಿದೆ. ಎಸ್, ಈ ಹಿಂದೆ ಮಾಡಿರ್ತಕ್ಕಂಥ ನಾಲ್ಕಕ್ಕೆ ನಾಲ್ಕು ಯುದ್ಧಗಳನ್ನ ಸೋತಿರ್ತಕ್ಕಂಥ ಪಾಕಿಸ್ತಾನ ಇನ್ನು ಇವತ್ತಿನ ಕಾಲಘಟ್ಟದಲ್ಲಿ ಭಾರತವನ್ನ ಸೋಲಿಸೋದಕ್ಕೆ ಸಾಧ್ಯವಾ ಅಂತ ಅವರನ್ನು ಅವರೇ ಪ್ರಶ್ನೆ ಮಾಡಿಕೊಂಡ್ರು ಕೂಡ ಅದು ಅಸಾಧ್ಯ ಅಂತ ಹೇಳ್ತಕ್ಕಂತಹದ್ದು ಎಲ್ರಿಗೂ ಗೊತ್ತಿರತಕ್ಕಂತಹದ್ದು. ಎಸ್, ಸುಮಾರು ಅಪ್ರಾಕ್ಸಿಮೇಟ್ಲಿ 70 to 80 ಏನು ಟೆರರಿಸ್ಟ್ಗಳನ್ನ ಏನ್ ಮಾಡಲಾಗಿದೆ, ಕೊಲೆ ಮಾಡಲಾಗಿದೆ. ಅವರನ್ನ ಬರ್ಬರವಾಗಿ ನಮ್ಮ ದೇಶದ ಅತ್ಯಾಧುನಿಕ ತಂತ್ರಾಂಶಗಳ ಯಂತ್ರಗಳಿಂದ ಅವರನ್ನ ತೆಗೆದುಹಾಕಲಾಗಿದೆ. ಹಫೀಜ್ ಅಂತಕ್ಕಂಥ ಉಗ್ರ ಅಲ್ಲಿರ್ತಕ್ಕಂಥ ಸುಮಾರು ಉಗ್ರ ಸಂಘಟನೆಗಳ ಕ್ಷೇತ್ರಗಳ ಮೇಲೆ ದಾಳಿ ಮಾಡಿ ಸುಮಾರು 9 ಕ್ಷೇತ್ರಗಳ ಮೇಲೆ ದಾಳಿಯನ್ನ ಮಾಡಿ ಪಾಕಿಸ್ತಾನವನ್ನ ಭಾರತ ಉಡಿಸ್ ಮಾಡಿದೆ. ಆದರೂ ಕೂಡ ಅವರು ಸುಳ್ಳು ಪತ್ರಿಕಾಗೋಷ್ಠಿಗಳನ್ನ ಕೊಡ್ತಾ ಇದ್ದಾರೆ. ಎಸ್, ಭಾರತದ ಒಂದು ಗಡಿಯಲ್ಲಿ ನಾವು ಕೂಡ ಪಾಕಿಸ್ತಾನದ ಭಾರತೀಯರನ್ನ ಏನ್ ಮಾಡ್ತಾ ಇದ್ದೀವಿ, ಕೊನೆಗಾಣಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೇವೆ. ಎಸ್, ನಮ್ಮೆಲ್ಲರ ಅಪೇಕ್ಷೆ ಒಂದೇ, ಭಾರತ ಪಾಕಿಸ್ತಾನ ಉದಯವಾದಾಗಿನಿಂದಲೂ ಕೂಡ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಈ ಕಾಶ್ಮೀರದ ಇಶ್ಯೂ ಆಗಿ ಬಹಳ ದೊಡ್ಡದಾದಂಥ ಸಮಸ್ಯೆಗಳು ಉಲ್ಬಣ ಆಗ್ತಾ ಇದೆ. ಸೊ ಅದಕ್ಕೆ ಏನಪ್ಪಾ ಉದಾಹರಣೆ ಅಂತಂದ್ರೆ, ಸೊ ಸುಮಾರು ಬಾರಿ ಯುದ್ಧ ಆಗಿದೆ. 1947 ಆಗಿದೆ, ನೆಕ್ಸ್ಟ್ ಶಾಸ್ತ್ರಿ ಇದ್ದಾಗ 1965 ಇದೆ, 1971 ಇದೆ, 1999 ಆಗಿದೆ. ಈ ಎಲ್ಲ ಯುದ್ಧಗಳಲ್ಲೂ ಚಳ್ಳೆ ಹಣ್ಣು ತಿಂದವರು ಯಾರಂದ್ರೆ ಪಾಕಿಸ್ತಾನದವರು. ಪ್ರತಿ ಬಾರಿ ಯುದ್ಧ ಆದಾಗಲೂ ಪಾಕಿಸ್ತಾನ ಸೋತಿದೆ, ಇವತ್ತು ಸೋಲತ್ತೆ, ನಾಳೆನೂ ಸೋತುತ್ತೆ, ಮುಂದೆ ಪಾಕಿಸ್ತಾನಕ್ಕೆ ಸೋಲು ಕಟ್ಟಿಟ್ಟ ಬುತ್ತಿ. ಆದರೆ ಧರ್ಮದ ಅಮಲಿನಲ್ಲಿ ನೋಡಿ, ಮೊನ್ನೆ ಪಹಲ್ಗಾಮಲ್ಲಿ ನಡೀತಲ್ಲ, ಪಹಲ್ಗಾಮದಲ್ಲಿ ನಡೆದಾಗ ಅವರೇನಾದರೂ ಯಾರು ಪಾಕಿಸ್ತಾನದವರು ಭಾರತೀಯ ಸೇನೆ ಮೇಲೆ ದಾಳಿ ಮಾಡಿದ್ರೆ ಬಹುಶಃ ಏನಾಗ್ತಿರ್ಲಿಕ್ಕಿಲ್ಲ. Because ಅವ್ರ ಕೈಯಲ್ಲೂ ಗನ್ನಿರುತ್ತೆ, ನಮ್ಮ ಕೈಯಲ್ಲೂ ಗನ್ನಿರುತ್ತೆ, ನಮ್ಮಲ್ಲೂ ಬಾಂಬ್ ಇರುತ್ತೆ, ಅವರಲ್ಲೂ ಬಾಂಬ್ ಇರುತ್ತೆ, ನಾವಿಬ್ಬರು ಹೊಡೆದಾಡಬಹುದು. ಅದಕ್ಕೊಂದು ಬೇರೆ ರೀತಿಯಾದಂತಹ ಒಂದು ವ್ಯವಸ್ಥೆ ಇರ್ತದೆ. ಆದರೆ ಟೂರಿಸಂಗೆ ಅಂತ ಹೋದವರಿಗೆ, ಪ್ರವಾಸೋದ್ಯಮಕ್ಕೆ ಅಂತ ಹೋಗಿರ್ತಕ್ಕಂತಹ ಭಾರತೀಯರಿಗೆ ಕೊಲೆ ಮಾಡಿರ್ತಕ್ಕಂಥದ್ದು ನಿಜವಾಗಿಯೂ ನೀಚತನದ್ದು. ಅದಕ್ಕೆ ಈಗ ಪಾಠವನ್ನು ಕಲಿಸ್ತಕ್ಕಂಥ ಟೈಮ್ ಬಂದಾಗಿದೆ. ಈಗ ಇನ್ನು ಅಭಿ ಪಿಕ್ಚರ್ ಬಾಕಿ ಅನ್ನೋ ಹಾಗೆ ಇನ್ನೂ ಪಿಕ್ಚರ್ ಇದೆ. ಇದು ಜಸ್ಟ್ ಟ್ರೈಲರ್ ಆಗಿದೆ. ಇವಾಗಲೇ ಪಾಕಿಸ್ತಾನದ ಸೇನಾ ಕಮಾಂಡ್ರೇ ಇಲ್ಲ. ಮೊನ್ನೆನೇ ಅವ್ರ ಫ್ಯಾಮಿಲಿಯನ್ನು ಶಿಫ್ಟ್ ಮಾಡಿಬಿಟ್ಟಿದ್ದಾನೆ. ಸೊ ಅವರಿಗೆ ರಕ್ಷಣೆ ಇಲ್ಲ. ಎಸ್, ಭಾರತ ದಾಳಿ ಮಾಡಿದ್ರೆ ನಾವು ಉಡಿಸಾಗ್ತೇವೆ, ಮುಂದಿನ ಭವಿಷ್ಯಕ್ಕೆ 10 ವರ್ಷ ಹಿಂದಕ್ಕೆ ಹೋಗ್ತೇವೆ ಅನ್ನೋದು ತಲೆಯಲ್ಲಿಲ್ಲದೆ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡ್ತಿದೆ ಅನ್ನೋದು ಬಹಳ ಕೆಟ್ಟ ಸಂಗತಿ. ಅದೇನೇ ಆಗಲಿ, ಇಂಥ ಸಂದರ್ಭ ಬಂದಾಗ ಭಾರತೀಯರೆಲ್ಲರೂ ಕೂಡ ಒಂದಾಗಬೇಕು. ಇಲ್ಲಿ ರಾಜಕೀಯವನ್ನಾಗಲಿ, ಧರ್ಮವನ್ನಾಗಲಿ, ಇನ್ನಾವುದನ್ನಾಗಲಿ ತರಬಾರ್ದು. ಎಸ್, ಭಾರತೀಯರು ನಾವೆಲ್ಲರೂ ಒಂದು ಅನ್ನುವಂಥ ರೀತಿಯಲ್ಲಿ ಭಾರತೀಯ ಸೇನೆಗೆ, ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಮುಟ್ಟಿ ನೋಡಿಕೊಳ್ಳುವಂತಹ ಏಟನ್ನ ನಾವೀಗ ಕೊಡುವ ಸಮಯ ಬಂದಿದೆ. ಸಾಧ್ಯ ಆದರೆ 1971ರಲ್ಲಿ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನದಲ್ಲಿ ದಾಳಿ ಮಾಡಿ ಗಡಿಯನ್ನ ದಾಟಿ ಇವತ್ತು ನಾವು LOCಯಲ್ಲಿ ಒಳಗೆ ನಿಂತವ್ರಿಗೆ ಏನು ಕೊಟ್ಟಿದ್ದೇವೆ, ಮುಟ್ಟಿ ನೋಡಿಕೊಳ್ಳೋ ಹಾಗೆ ಅವರನ್ನ ತಲ್ಲಣಗೊಳಿಸಿದ್ದೇವೆ. ಆದರೆ 1971ನಲ್ಲಿ ಭಾರತದ ಸೇನೆ ಪಾಕಿಸ್ತಾನದ ಒಳಗೆ ನುಗ್ಗಿ ಪಾಕಿಸ್ತಾನದ ಸುಮಾರು 70-80 ಸೈನಿಕರನ್ನ ಸೋಲಿಸಿ ವಿಜಯ ಪತಾಕೆಯನ್ನು ಹಾರಿಸಿ ಇಡೀ ಪಾಕಿಸ್ತಾನವನ್ನೇ ಡಿವೈಡ್ ಮಾಡಿ ಬಾಂಗ್ಲಾ ಅಂತಕ್ಕಂಥ ಹೊಸ ರಾಷ್ಟ್ರಕ್ಕೆ ಭಾರತ ಜನ್ಮ ನೀಡಿತ್ತು. ಬಹುಶಃ ಪಾಕಿಸ್ತಾನ ಏನಾದರೂ ಸುಮ್ಮನೆ ಇರದೇ ಇದ್ರೆ ಇವತ್ತು ಕೂಡ ಅದೇ ರೀತಿಯಾದ ಒಂದು ಘಟನೆ ಆಗ್ತದೆ. ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತದೆ. ಪಾಕಿಸ್ತಾನವನ್ನು ಡಿವೈಡ್ ಮಾಡೋದು ಬಹಳ ಹೊತ್ತಿಲ್ಲ. ಅಲ್ಲಿ ಇರ್ತಕ್ಕಂಥ ಗಿಲ್ಗಿಟ್ ಅಂತಕ್ಕಂಥ ಪ್ರದೇಶ ಇದೆ, ಪ್ರತ್ಯೇಕವಾದಿಗಳಾಗ್ತಾ ಇದ್ದಾರೆ. ಸೊ ಅದಕ್ಕೇನಾದರೂ ನಾವು ಚುಮ್ಮಕ ಕೊಟ್ಟರೆ ಪಾಕಿಸ್ತಾನ ಡಿವೈಡ್ ಆಗೋದು ಸಾಧ್ಯನೇ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಭಾರತೀಯ ಸೇನೆಗೆ ಒಂದು ಸಲಾಮನ್ನು ಹೇಳ್ತಾ, ಸೊ ಇಲ್ಲಿವರೆಗೂ ನಾವೇನು ಮಾಡಿದ್ವಿ, ಭಾರತೀಯ ಸೇನೆ ಬಗ್ಗೆ, ಆಪರೇಷನ್ ಸಿಂಧೂರದ ಬಗ್ಗೆ ನೋಡ್ಕೊಂಡಿದ್ದೀವಿ. ಸೊ ಮತ್ತೆ ಏನೇ ಆದರೂ ಕೂಡ ಭಾರತಕ್ಕೆ ಜಯವಾಗಲಿ, ಭಾರತದ ಸೈನಿಕರ ಪ್ರಾಣ ಹೋಗದಂತೆ ಉಗ್ರಗಾಮಿಗಳ ನೆತ್ತರವನ್ನ ಭಾರತದ ಸೇನೆಯ ಸೈನಿಕರು ಹರಿಸಲಿ ಅಂತ ಹೇಳ್ತಾ, ಬಲೋ ಭಾರತ್ ಮಾತಾ ಕಿ ಜೈ ಹಿಂದ್ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ಹೋಗೋಣ. ಎಸ್, ಯಾರು